Sir forty two ಛೇ ಮೆಂಬರ್ಸ್.
ಕ್ಯಾಮ್ರಾ ಬಂದ್ ಕರೋ, ಕ್ಯಾಮ್ರಾ ಬಂದ್ ಕರೋ.
ಹಾಂ, ಸೊ ಪೆಟ್ರೋಲ್ ಅಲ್ಲಿ ಸಿಗಲ್ಲ ಪೆಟ್ರೋಲ್ ಸಿಗಲ್ಲ ಬಟ್ಟಿಗೆ ಮಾಡ್ತೀವಿ. ಪೆಟ್ರೋಲ್ ಬಂಕ್ ಇದ್ದಿದ್ದು ಎಲ್ಲ ಪೆಟ್ರೋಲ್ ಬಂಕ್ ಬಂದೇ ಅದ ಇಲ್ಲಿ. ಇಲ್ಲಿ ನೂರೈವತ್ತು ರೂಪಾಯಿ ಲೀಟ್ರ್ ಪೆಟ್ರೋಲ್ ಬಂಕ್ ಪೆಟ್ರೋಲ್. ಸೊ ಲೇ ಕಡೆ ಹೋಗಿದ್ದೇವೆ ಅಂದ್ರೆ ನಮಗೆ ನಡೀತಿತ್ತು. ಆ ಕಡೆ ಹೋಗಿದ್ದಿಲ್ಲ, ಈ ಕಡೆ ಹೊಂಟಿದೆ ಮನಾಲಿ ಕಡೆಯಿಂದ Hanle to Manali. So hi, good morning ಎಲ್ಲರಿಗೂ. ಇವತ್ತು ನಾವೆಲ್ಲಿದ್ದು ಹನ್ಲೆದಾಗಿದ್ದು. ಇವತ್ತು ನಮ್ಮ ಹನ್ನೆರಡನೇ ದಿನ ಇವತ್ತು. ಸೊ ನಿನ್ನೆ ಉಮ್ಲಿಂಗ್ಲ ಹೋಗಿ ಬಂದು ರಾತ್ರಿ ಸ್ಟೇ ಮಾಡಿ ಅಂತ ರೂಮ್ ಇದೆ. ರಾತ್ರಿ ರೂಮ್ ನೀವು ಉಮ್ಲಿಂಗ್ಲ ಹೋಗ್ಬಾರ್ದು, ಹೈರಾಣ ಆಗಿತ್ತು ಮನುಷ್ಯ. ಶಿಸ್ತು ನೋಡ್ಕೊಂಡು ಮುಂಜೆ ಹತ್ತಕ್ಕೆ ಎದ್ದಿದ್ದೆ ಇವತ್ತು. ಹತ್ತಕ್ಕೆದ್ದು ನಾಷ್ಟ ಗೀಷ್ಟ ಮಾಡಿ ಸ್ವಲ್ಪ ಎಲ್ಲ ಲಗೇಜ್ ಫಿಕ್ಸ್ ಮಾಡಿ ಅಷ್ಟು ಮಂದಿ ಸೇರಿ ಸೊ ಇಲ್ಲಿಂದ ಸೀದಾ ಸೊ ನಮ್ಮ ಮನಾಲಿ ಕಡೆ ರೂಟಿ ಸೀದಾ ಇಲ್ಲಿಂದು. ಯಾಕಂದ್ರೆ ಆಯ್ತು ಈಗ ಉಮ್ಲಿಂಗ್ಲ ನೋಡಿದೆವು, ಆನ್ಲೈನ್ ನೋಡಿದೆವು. ಮನಾಲಿ ಇವತ್ತೇನು ಬಿಡೋದಿಲ್ಲ, ಹತ್ತು ಏನೋ ಬಿಡಲ್ಲಂತ. ಅದಕ್ಕೆ ನೋಡಬೇಕು ಇವತ್ತೊಂದು ದಿನ ಹೋಗಿ ಎಲ್ಲೋ ಅದೇ ಪಾಂಗ್ ಅಂತ ಊರದ ಪಾಂಗದಲ್ಲಿ ಸ್ಟೇ ಮಾಡ್ಬೇಕನ್ನೋದು ವಿಚಾರ ಅದ. ಪೆಟ್ರೋಲ್ ಬಂಕ್ ಒಂದು ಇಲ್ಲಿ ಇಲ್ಲಿ ಮುಂದೆ ನೋಡ್ಬೇಕು ಅದೊಂದು. ಶ್ರೀ ಸದ್ಗುರು ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ. ಅನಿಲ್ ಅವರೇ ಗಾಡಿ ತೋರಿ. ಸೊ ನೋಡ್ರಿ ಇವತ್ತು ಫುಲ್ ಮನಾಲಿ ಹೋಗೋದು ರೋಡ್ ರೋಡ್ನು ಫುಲ್ ಆಫ್ ರೋಡ್ ಆತ. ಹೆಂಗೆ ಹೆಂಗೆ ಅನ್ಸುದಿಲ್ಲ ಹೇಳ್ತೀನಿ ಅಂತ ನೋಡ್ರಿ. ಚಲ್ತು, ಬಾಯ್ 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 ಬಾಯ್. ಹಾಂ, ಸೇಫ್ ಜರ್ನಿ ಹೋಗಿ ಬರ್ತೇವೆ. ಹಾಂ ನೋಡ್ರಿ ಇಲ್ಲಿ ಅಲ್ಲೇ ಆ ನಿನ್ನ ಐಸ್ ಎಲ್ಲ ಫುಲ್ ನಿನ್ನ ಸ್ನೋ ಬೀಳೋದು ನೋಡ್ಬೇಕು. ಯಪ್ಪ ಶಿವ, ರಾತ್ರಿ ಹೋಗಿ ಬಂದು ಮತ್ತೆ ಹೈರಾಣಾಗಿತ್ತು ಮನುಷ್ಯ. ಆ ಗುಡ್ಡದ ಮ್ಯಾಗ ಏನು ಸ್ನೋ ಕಾಣತ್ತಲ್ಲದು ನಿನ್ನೆಲ್ಲ ನಿನ್ನೆ ಬಿದ್ದಿದ್ದು. ನಾವು ಅದೇ ಗುಡ್ಡದ ಮ್ಯಾಗ ಹೋಗಿದ್ದೆ ನಿನ್ನ ರಾತ್ರಿ. ಹಾಂ ಹಾಂ ಹಾಂ. ಸೊ ಆ ಗುಡ್ಡಾಗ ಏನು ಕಾಣತ್ತ ನೋಡು, ಆ ಗುಡ್ಡದ ಮ್ಯಾಗಿಂದ ಹೋಗ್ಬೇಕು ಉಮ್ಲಿಂಗ್ಲಾ ಪೂರ. ಅದ್ರ ಮ್ಯಾಗ ಹೋಗಿದ್ದು ರಾತ್ರಿ ಎಂಟೂವರೆ, ರಾತ್ರಿ ಎಂಟೂವರೆ ಬಂದೀವಿ ಆ ಕತ್ಲಂದು. ಅಂತರ್ದಾಗ ಅಲ್ಲಿ ಮ್ಯಾಗ ಅದ್ರ ಸ್ನೋ. ಸೊ ನಿನ್ನೆ ವಿಡಿಯೋ ನೀವು ನೋಡ್ರಿ, ಗೊತ್ತಾಗ್ತದ ಹೆಂಗದ ಅಂತೇಳಿ. ಸರ್ ಫಾರ್ಟಿ ಟೂ ಛೇ ಮೆಂಬರ್ಸ್.
ಕ್ಯಾಮ್ರಾ ಬಂದ್ ಕರೋ, ಕ್ಯಾಮ್ರಾ ಬಂದ್ ಕರೋ.
ಹಾಂ, ಇಲ್ಲಿ ನಮ್ಮ ಗಾಡಿಗೆ ಒಂದಕ್ಕೆ ಪೆಟ್ರೋಲ್ ಒಂದು ಕಮ್ಮಿ ಬಿದ್ದದ. ಇಲ್ಲಿ ಲೈಮೋ ಅಂತ ಊರದತ್ತ, ಆ ಊರಾಗ ಒಂದು ಪೆಟ್ರೋಲ್ ಬಂಕ್ ಶಾಯದ್ ಇರ್ಬೋದು ಅಂತ ಕೇಳ್ತಾನವ. ಏನ ಡೌಟ್ದಾಗೆ ಹೇಳ್ತಾನ ಅವನು. ನೋಡಮ್ ಹೆಂಗಾಗ್ತದ.
ಪೆಟ್ರೋಲ್ ಅಲ್ಲಿ ಸಿಗಲ್ಲ ಅದ, ಎಲ್ಲ ಪೆಟ್ರೋಲ್ ಬಂಕ್ ಬಂದೇ ಅದ ಇಲ್ಲಿ. ಇಲ್ಲಿ ನೂರ ಐವತ್ತು ರೂಪಾಯಿ ಲೀಟ್ರ್ ಪೆಟ್ರೋಲ್ ಬಂಕ್ ಪೆಟ್ರೋಲ್. ಸೊ ಲೇ ಕಡೆ ಹೋಗಿದ್ದೇವೆ ಅಂದ್ರೆ ನಮಗೆ ನಡೀತಿತ್ತು. ಆ ಕಡೆ ಹೋಗಿದ್ದಿಲ್ಲ, ಈ ಕಡೆ ಹೊಂಟಿದೆ ಮನಾಲಿ ಕಡೆಯಿಂದ Hanle to Manali. ಹಂಗಾಗಿ ಐದು ಲೀಟ್ರ್ ಹಾಕಿಟ್ಟಿನಿ. ಆ ಐದು ಲೀಟ್ರ್ ಟಾಕ್ಯಾಗ ಐದು ಲೀಟ್ರ್ ಹತ್ತು ಲೀಟ್ರ್ ತೊಗೊಂಡಿನಿ ನೋಡೋಣ. ಲೀಟ್ರಿಗೆ ಒಂದು ತೀನ್ ಚಾಳಿಸ್ ಕಿಲೋಮೀಟ್ರ್ ಹೋಗ್ತದೆ ನೋಡೋಣ. ಎಲ್ಲಿ ತನಕ ಪೆಟ್ರೋಲ್ ಬಂಕ್ ಅಲ್ಲಿ ತನಕ. ಹಾಂ, ಸೀದಾನೆ ಸೀದಾ ಅಲ್ಲಿ ಮನಾಲಿ ಹೋಗ್ಬೇಕನ್ನೋ ವಿಚಾರದ. ಚಲೋ, let's go. Road ಮಾತ್ರ ಅಲ್ಟಿಮೇಟ್ ಅದಲ್ಲ, ಡಬಲ್ ರೋಡೇ ಅದ. ಫುಲ್ ನದಿಗೆ ಹೊಂಟೆ ರೋಡ್ ಅದಪ್ಪ. ಅದೊಂದು ಸಣ್ಣ ಈ ಕಡೆ ಲೆಫ್ಟ್ ಸೈಡ್ ಪೂರ ಸಣ್ಣ ಹೊಂಟದ. ಚಳಿ ಚಳಿ ಬೀಳ್ತದ ಅಂತ ಬರೀ ಇಂಥ ಬಿಸಿಲು ಅದ ಅಂದ್ರು. ಇನ್ನು ಬಿಸಿಲಿಲ್ಲ ಅಂದ್ರೆ ಖಲಾಸ್. ಸರ್, ಮನಾಲಿ ಮನಾಲಿ ಜಾನ ಮನಾಲಿ ಏ ರೋಡ ಪಾಂಗ್ ಪಾಂಗ್. ಸೊ ಇಲ್ಲಿ ರೋಡ್ ಮಾಡ್ತಾರ, ರೋಡ್ ಮಾಡ್ತಾರ. ಹಂಗಾಗಿ ಆ ಕಡೆಯಿಂದ ಹೋಗಂದ್ರೆ ಮುಂದೆ ನಡ್ದ ಇಲ್ಲಪ್ಪ ರೋಡ. ಹ್ಮ್ ಇಲ್ಲಿಗೆ ನಡ್ದನ ರೋಡ ಶಿವ. ಹ್ಮ್ ಅಲ್ಲಿ ಹಿಡಿದು ಇಲ್ಲಿ ಮಾಡ್ಕೊತ ಬಂದಾರ, ಇಲ್ಲಿ ಮುಂದೆ ಮಾಡೋದದ. ಈಗ ಪಾಂಗ್ ಊರಿಗೆ ಹೋಗ್ಬೇಕಂದ್ರ ಎದುರೇನ್ ಕಾಣತ್ತಲ್ಲ ಹಿಮ ಐಸ್ ಗುಡ್ಡ ಏರ್ ಆಚ ಕಡೆ ಹೋಗ್ಬೇಕು, ರೋಡ್ ಬರ್ತದ ಪಾಂಗ್ ರೋಡ. ಒಂಥರ ಹೇಳ್ಬೇಕಂದ್ರ ಚಳಿ ಇಟ್ಟು ಅಷ್ಟು ದೂರದ ಐಸ್ ಅಂದ್ರು ಇಲ್ಲಿಗೆ ಚಳಿ ಹೊಡ್ಲಿತ್ತದ. ಕೈ ಮಣ್ಣೆಲ್ಲ ಒಂದ್ಸಲ ಚುಚ್ಚದಂಗ ಅಲ್ಲತ್ತದ. ಈಗ ಅಲ್ಲಿ ಐಸ್ ಗುಡ್ಡದಾಗ ಹೋದಾಗ ಎಷ್ಟು ಚಳಿ ಬಿಡ್ತದೋ ಏನು ಸುದ್ದಿ ಬರ್ರಿ. ಇವತ್ತು ಇವತ್ತು ಇವತ್ತೊಂದಿನ ನಾಳೆ ಒಂದಿನ ತ್ರಾಸೇ ಅದ. ಮನಾಲಿ ಹೋಗತನ ಸ್ವಲ್ಪ ತ್ರಾಸೇ ನಮಗೆ. ಒಂದೇ ಒಂದು ಕಾರ್ ಹೋಗಿಲ್ಲ ನೋಡಿ ಇಲ್ಲಿ ತನನು. ಒಂದು ಜೀಪ್ ಒಂದು ಕಾರ್ ಇಲ್ಲ, ನಮ್ಮ ನಾಲ್ಕು ಬೈಕ್ ಬಿಟ್ರೆ ಎಲ್ಲಾನು ಲೇಕ್ ಹೋಗಿ ಹೋಗಂಗೆ ಕಾಣ್ತೀವಿ ನಾವು. ನಾವು ಒಳಗಿಂದ ರೂಟ್ ಬಂದೇವು ಇದಕ್ಕೆ. ಇದಕ್ಕೆ ಯಾರು ಒಬ್ಬರು ಗತಿ ಇಲ್ಲ. ಅವ್ವ ಯವ್ವ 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 ಯವ್ವ, ಗಾಡಿ ಮಣ್ಣ ನುಜ್ಜಿದ ಹೋಗ್ಬಿಡ್ತಾವ ನಾವು ರೋಡಿಗೆ. ಈಗ ಬಂದು ಕಲ್ತೇವೆ ನೋಡ್ರಿ ಇಲ್ಲಿ ಮನಾಲಿ ಇಲ್ಲೇ ರೋಡಿಗಿದು. ಸೊ ಈ ಸಲನೂ ಒಂದು ಒಂದು ಸೈಡ್ ಆ ಕಡೆ ಬೀಳುತ್ತಾರ್ತ, ಒಂದು ಟೈಮ್ ಒಂದು ದಿನ ಈ ಕಡೆ ಬೀಳುತ್ತಾರ್ತ. ಇವತ್ತಿಂದು ಏನೋ ಆ ಕಡೆಯಿಂದ ಬೀಳುತ್ತಾರ್ತ. ನೋಡ್ಬೇಕು ಹೆಂಗೆ ಆಗ್ತದೆ ಏನು ಸುದ್ದಿ ತಳಿ. ನಾವೆಲ್ಲಿ ಸ್ಟೇ ಮಾಡ್ತೇವೆ ಏನು ಸುದ್ದಿ. ಯಾಕಂದ್ರೆ ಸರ್ಚು ಪಾಸ್ ಆಗಿ ಕೆಲವು ಎರಡು ಎರಡು ಮೂರು ಚಾಂಗ್ಲ ಪಾಸ ಸರ್ಚು ಪಾಸ್ ಅದಾವ. ಆ ಪಾಸ್ಗಳು ಹಿಂಗೆ ಇವತ್ತಿನ ಚಳಿ, ಓ ಆ ಚಳಿ ತಾಂಡ್ದವ ಅಂದ್ರೆ ಒಂದು ದೊಡ್ಡ ಇದು ಆಡ್ದಂಗೆ ಆಗ್ತದ. ಎದಕ್ಕೋ ಬುಲೆಟ್ ತಗೊಂಡ್ ಕರ್ಲಿತ್ತಲ್ಲವ ಕಿಪಾ ನೋಡು, ಬುಲೆಟ್ ತೊಗೊಂಬರ ಬರಮ್ಮ.
ಸೊ ಮನಾಲಿಗೆ ಕೆಲವೊಂದು ಗಾಡಿ ಬೀಳುತ್ತಾರ, ಕೆಲವೊಂದು ಗಾಡಿ ಬೀಳಲಾಗ್ಯಾರ. ಈಗ ನಮಗಿದ್ರ ಆ್ಯಕ್ಚುಲಿ ಇವತ್ತು ಬಿಡಲ್ಲ ಅಂತಂದಾರ ಈ ಸೈಡಿಂದು. ಸೊ ಅದಕ್ಕೆ ನಾವೇನು ತಲೆ ಕೆಡ್ಸ್ಕೊಲ್ಲ. ಇವತ್ತೊಂದು ದಿನ ಇಲ್ಲೇ ಹಂಗೂ ನಮ್ಮದು ಪ್ಲ್ಯಾನ್ ಇತ್ತು, ಪಾಂಗ್ದಾಗ ಇದ್ದಿ ಹೋಗೋದಿತ್ತು. ಸೊ ಅದಕ್ಕೆ ಈ ಪಾಂಗ್ದಾಗ ಹಾಲ್ಟ್ ಮಾಡಮ್ ಇವತ್ತು. ಪಾಂಗ್ ಹಾಲ್ಟ್ ಮಾಡಿ ಎಸ್ ಗಾಡಿ ನೋಡ್ರಿ, ಎಸ್ ಉಂಟಾವ ಗಾಡಿ. ಪಾಂಗ್ದಾಗ ಹಾಲ್ಟ್ ಮಾಡಿ ನಾಳೆ ಬೆಳಿಗ್ಗೆ ಇಲ್ಲಿಂದ ಸೀದಾ ಮನಾಲಿ ನಮ್ಮದು ನಡೆಯೋದು ನಮ್ಮ ಪ್ಲ್ಯಾನ್ ಪ್ರಕಾರ. ಏನಿಲ್ಲ, ಇಲ್ಲಿ ಪೊಲೀಸರು ಹೋಟೆಲ್ದವ್ರದ್ದು ಬಿಸ್ನೆಸ್ ಮಾಡೋರು ಒಟ್ಟವ್ರು. ತಲೆ ಕೆಡ್ಸಬೇಡ್ರಿ, ನಡಿ ಸೀತಾ. ಇವತ್ತು ನಮ್ದೇಂದ ಪ್ಲ್ಯಾನ ಇಲ್ಲೇ ಸ್ಟೇ ಮಾಡೋದ, ಸ್ಟೇ ಮಾಡ್ಬಿಡೋದು ಇಲ್ಲೇ. ಏನದ್ ನಾಡು? ಹೇ ಬ್ಯಾಡ, ಚಳಿ ಬಿಡ್ತಾವ, ಚಳಿ ಬಿಡ್ತಾವ ಇಲ್ಲಿಂದ. ಹಾಂ ಥೋ ನಾವನ ಯಾರಲ್ಲ. ಹಾಂ ಹಾಂ ಸುಮ್ ಕದೇ ರೂಮ್ ಚಲೋ ಐತಲ್ಲ. ಎಟ್ಟು ಎಟ್ಟು ಏನು ನಾಲ್ಕು ಮಂದಿ ಮೂರು ರೂಮ್ ಬಾರಾಶಿ ರೂಪಾಯಿ, ಅವ ಎರಡು ಸಾವಿರ ರೂಪಾಯಿ ಇದೆ. ಎರಡು ಸಾವಿರ ರೂಪಾಯಿ ಕಮ್ಮಿ ಮಾಡ್ತಾನ ನಾವ. ಹಾಂ ಹದಿನೈದು ಕೊಡ್ಬಿಡ ನನಗೆ ಕಲ್ ಚಲೋ ಅದ ನೋಡಿ.
ನಾಲ್ಕು ಮಂದಿ ಸೇರಿ ಹದಿನೈದು ನೂರು.
ಸುಮ್ಮ ಸಣ್ಣ ಹೋಟೆಲ್ ಅದ ಮನಿ ಇವತ್ತು ಸಂಸ್ಕೃತ್ ರೆಸ್ಟೋರೆಂಟ್ ಪಾಂಗ್ ಅಂತ ಶಿವ. ಇಲ್ಲೊಂದು ರೂಮ್ ರೂಮ್ ನೋಡ್ರಿ ಹಂಗದ. ಈ ರೂಮ್ ಇದು ನಾಲ್ಕು ಮಂದಿ ಸಾವಿರ ರೂಪಾಯಿ ಅಂತ. ಫಸ್ಟ್ ಕ್ಲಾಸ್ ಮಲ್ಕೊಂಡ್ಬಿಡ್ತೀವಿ ಇಲ್ಲಿ ಇವತ್ತೊಂದು ದಿನ. ಆಹಾ, ಖಾನಾಕ್ ಅಂತ ಕೇಳಿ ಉಳಕ್ ಪೈಲ.